ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಜಯಪ್ರದ, ಬೆಂಗಳೂರಿಂದ. ಇವತ್ತು ವಾಕಿಂಗ್ ಮೆಡಿಟೇಷನ್ ಮಾಡಿ ಮುಗಿಸಿದ್ದೀವಿ. ನನ್ನ ಅನುಭವವನ್ನು ನಾನು ಹಂಚ್ಕೊಳ್ತಿದ್ದೀನಿ. ನನಗೆ ತುಂಬ ಒಂದು ಅದ್ಭುತವಾದಂಥ ಶಕ್ತಿ ನನ್ನ ಶರೀರದ ಒಳಗೆ, ಕಣ ಕಣದೊಳಗೆ ಅದು ಕಂಪನ ಆಗ್ತಾ ಇರೋದು ನನ್ನ ಅರಿವಿಗೆ ಬಂದಿದೆ. ಮತ್ತು ಪೃಥ್ವಿ ತತ್ವ ಆಗಿರ್ಬೋದು, ಜಲತತ್ವ ಆಗಿರ್ಬೋದು, ಸೂರ್ಯನ ಕಿರಣಗಳಿಂದ ಬರ್ತಾ ಇರೋಂಥ ಅಗ್ನಿತತ್ವ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಪಂಚತತ್ವಗಳು ಕೂಡ ನಮಗೆ ಸಹಾಯ ಮಾಡ್ತಾ ಇದೆ. ವಿಶ್ವ ಚೈತನ್ಯ ಶಕ್ತಿ ನಮಗೆ ಪ್ರತಿಯೊಂದು ಒಂದು ಶಕ್ತಿಯನ್ನು ನಮ್ಮ ಶರೀರಕ್ಕೆ ಕೊಡ್ತಾ ಇದೆ. ಅದನ್ನು ಬಳಸ್ಕೊಳ್ತಾ ನಾವು ನಮ್ಮ ಗುರಿಯನ್ನು ಸಾಧಿಸಲು ಹಾಗೂ ನಮ್ಮ ಒಂದು ದಾರಿಯನ್ನು ಸ್ಪಷ್ಟತೆಯಿಂದ ನಡೆಸಲು ಸಹಾಯ ಆಗ್ತಾ ಇದೆ. ಮತ್ತು ತುಂಬ ಹೆಚ್ಚಿನ ಅದ್ಭುತವಾದ ಶಕ್ತಿ ನನ್ನಲ್ಲಿ ಉದ್ಭವ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಪ್ರತಿಯೊಂದು ವಿವರಣೆಯನ್ನು ಕೇಳ್ತಾ ಹೋಗ್ತಾ ಇದ್ದಂಗೆ ನನಗೆ ನಾನೇ ಬೆಸ್ಟ್ ಅಂತ ಅನ್ನೋದಕ್ಕೆ ಶುರುವಾಯಿತು. ಮತ್ತು ನಮ್ಮ ಹಣೆ ಬರಹವನ್ನು ಬದಲಾಯಿಸ್ಕೊಳ್ಳೋದು ನಾವೇ, ಅದು ನಮ್ಮ ಕೈಯಲ್ಲಿದೆ ಅನ್ನೋದು ನನಗೆ ಅರ್ಥ ಆಯಿತು. ತುಂಬಾ ಅದ್ಭುತವಾದಂಥ ಶಕ್ತಿ ಇದೆ. ನಮ್ಮ ಗುರಿ ಹಾಗೂ ನಮ್ಮ ಸಾಧಿಸಿದಂತಹ ಛಲ, ನಾನು ಏನೋ ಸಾಧಿಸಿದ್ದೀನಿ ಅನ್ನೋ ಒಂದು ಛಲ ನನಗೆ ಬರ್ತಾ ಇದೆ. ಇಂಥ ಒಂದು ಅದ್ಭುತವಾದಂಥ ವಿಡಿಯೋ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಟ್ರಸ್ಟ್, ನಿವೇದಿತಾ ಟ್ರಸ್ಟ್ ವತಿಯ ಎಲ್ಲರಿಗೂ, ಕೆಲಸ ಮಾಡ್ತಾ ಇರೋಂಥ ಎಲ್ಲ ಟೆಕ್ನಿಷಿಯನ್ಸ್ಗೂ ಹಾಗೂ ಶ್ರೀದೇವಿ ಹೂಗಾರ್ ಮೇಡಮ್ಗೂ, ಈ ಅವಕಾಶ ಕಲ್ಪಿಸಿಕೊಟ್ಟ ನಾನು ಇದಕ್ಕೆ ಹಿಂದೆ ಕಾರಣ ಆಗಿರುವಂಥ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತುಂಬ ಹೃದಯದಿಂದ ಅರ್ಪಿಸ್ತೇನೆ. Thank you ma'am.